ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ನೂಲ ಹುಣ್ಣಿಮೆ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ಕುರಿತು ತಿಳಿಸ್ಕೊಡ್ತೀನಂತ. ಹುಣ್ಣಿಮೆ ವಿಶೇಷ ಯೋಗದಲ್ಲಿ ನಮಗೆ ಪ್ರಾಪ್ತಿಯಾಗ್ಲಿರ್ತದ, ಸೌಭಾಗ್ಯ ಯೋಗದಲ್ಲಿ. ಈಗಾಗಲೇ ನಾನು ನಿಮ್ಗೆ ಹೇಳೇನಿ, ಶ್ರವಣ ನಕ್ಷತ್ರದಲ್ಲಿ ಹುಣ್ಣಿಮೆ ಬರ್ತದ. ಶ್ರವಣ ನಕ್ಷತ್ರ ಸಾಕ್ಷಾತ್ ವಿಷ್ಣುವಿನ ನಕ್ಷತ್ರವಾದಂಥ ಶ್ರವಣ ನಕ್ಷತ್ರ ಪ್ರಾಪ್ತಿಯಾಗ್ಲಿರ್ತದ. ಆ ದಿನ ಶ್ರವಣ ನಕ್ಷತ್ರವೇ ಇರಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದ. ಶ್ರವಣ ನಕ್ಷತ್ರ ಹುಣ್ಣಿಮೆ ದಿವಸ ಇದ್ದರೆ ಅತಿ ಅತ್ಯಂತ ಶ್ರೇಷ್ಠ. ಅದಕ್ಕಾಗಿಯೇ ಇದು ಶ್ರಾವಣ ಮಾಸ ಅಂತ ಅನ್ನಿಸ್ಕೊಳ್ತದ. ಶ್ರಾವಣ ಮಾಸ ಹುಣ್ಣಿಮೆ ದಿವಸ ಶ್ರವಣ ನಕ್ಷತ್ರ ಸೌಭಾಗ್ಯ ಯೋಗದಲ್ಲಿ ಬರ್ತಾ ಇರೋದ್ರಿಂದ ಆ ದಿನ ವಿಶೇಷವಾಗಿ ಆ ದಿನ ನಾವು ರಕ್ಷೆಯನ್ನು ಕಟ್ಟೋದು ಅಂತ ಹೇಳ್ತೇವೆ. ರಕ್ಷಾಬಂಧನ, ರಕ್ಷೆಯನ್ನು ಶ್ರವಣ ನಕ್ಷತ್ರ, ಶ್ರಾವಣ ಮಾಸ ಶ್ರವಣ ನಕ್ಷತ್ರದಲ್ಲಿ ನೂಲನ್ನು ಅಭಿಮಂತ್ರಿಸಿ ಅಣ್ಣ ತಮ್ಮಂದ್ರಿಗೆ ಕಟ್ಟೋದ್ರಿಂದ ಅವರಿಗೆ ರಕ್ಷೆ ಇರ್ತದೆ, ಅವರಿಗೆ ಯಾವುದೇ ಕಂಟಕಗಳು ಅವರಿಗೆ ಕಾಡುವುದಿಲ್ಲ ಅಂಥೇಳಿ ಆಕೆ ಅಣ್ಣ ತಮ್ಮಂದ್ರಿಗೆ ಹರಿಸ್ಕೊಂಡು ರಕ್ಷೆಯನ್ನು ಕಟ್ತಾರೆ. ಆದರೆ ಶಾಸ್ತ್ರದಲ್ಲಿ ಹೇಳ್ತದ ಅಣ್ಣ ತಮ್ಮಂದ್ರೇ ಕಟ್ಟಬೇಕು ಅಂತ ಏನೂ ಇಲ್ಲ. ಅಣ್ಣ ತಮ್ಮಂದ್ರಿಗೆ ಮಾತ್ರ ಅಲ್ಲ, ಈ ಕೆಲವೊಬ್ಬರಿಗೆ ಅಕ್ಕ ತಂಗಿಯಂದ್ರು ಇರೋದಿಲ್ಲ, ಅಂಥವ್ರಿಗೆ ಹೆಂಡತಿ ಸಹ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದಿನ ವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡಿಕೊಂಡು ನೂಲನ್ನು ಗಂಡನ ಕೈಗೆ ಕಟ್ಟಬಹುದು, ಆಕೆ ಕೂಡ ರಕ್ಷೆಯನ್ನು ಕಟ್ಟಬಹುದು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕೊಂದು ಕಥೆ ಅದ, ಆ ಕಥೆಯನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಾಗಿ ಅಣ್ ಅಕ್ಕ ತಂಗಿಯರು ಇಲ್ಲ ಅಂಥೇಳಿ ರಕ್ಷೆಯನ್ನು ಇಡಿಸ್ಕೊಳ್ಳೋದು ಬಿಡಬೇಡ್ರಿ. ಆ ದಿನ ವಿಶೇಷವಾಗಿ ಹೆಂಡತಿ ಕೈಯಿಂದ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಗಂಡನನ್ನು ರಕ್ಷಣೆಯನ್ನು ಮಾಡು ಅಂಥೇಳಿ ಬ ವಿಷ್ಣುವಿನನ್ನು ಪ್ರಾರ್ಥನೆ ಮಾಡಿಕೊಂಡು ರ ರಕ್ಷೆಯನ್ನು ಕಟ್ಟಿಸ್ಕೊಳ್ರಿ. ಅದಕ್ಕಾಗಿ ಸಮಯ, ಯಾವ ಸಮಯದಲ್ಲಿ ರಕ್ಷೆಯನ್ನು ಕಟ್ಟಿಸ್ಕೊಳ್ಬೇಕು, ಒಂದು ವಿಶೇಷವಾಗಿರುವಂಥ ಸ್ತೋತ್ರ ಅದ. ಆ ಸ್ತೋತ್ರವನ್ನು ಹೇಳಿ ರಕ್ಷೆಯನ್ನು ಕಟ್ಟಬೇಕು. ದೇವರ ಮುಂದೆ ಇಟ್ಟು ಅಭಿಮಂತ್ರಿಸ್ಬೇಕು ಆ ನೂಲನ್ನು. ಬರೀ ತೋ ಈಗ ರಾಖಿ ಅಂದರೆ ಏನು ಮಾಡ್ತಾರ, ರಾಖಿ ತೊಗೊಂಬರ್ತೀರಿ, ಕಟ್ಕೋತೀರಿ, ಫೋಟೋ ಸಂಬಂಧ ಮಾಡ್ತೀರಿ, ಹಂಗೆ ಮಾಡಬಾರ್ದು. ರಾಖಿ ಅಂತಂದರೆ ಏನು, ನೂಲು ಅಂತ ಹೇಳ್ತೇವೆ ನಾವು, ರಕ್ಷಣ ಅಂತ ಹೇಳ್ತೇವೆ ಅದಕ್ಕೆ. ಆ ನೂಲನ್ನು ದೇವರ ಮುಂದೆ ಇಟ್ಟು ಅದನ್ನು ಅಭಿಮಂತ್ರಿಸ್ಬೇಕು. ದೇವರ ಮುಂದೆ ಇಟ್ಟು ಅಭಿಮಂತ್ರಿಸಿ ಅದನ್ನು ನನ್ನ ಅಣ್ಣ ತಮ್ಮರಂದರ ರಕ್ಷಣೆಯನ್ನು ಮಾಡು ಅಂಥೇಳಿ ರಕ್ಷೆಯಾಗಿ ಅದನ್ನು ಕೈಗೆ ಕಟ್ಟುತ್ತಾರೆ. ಅದು ಬಿಟ್ಟು ನಾವು ನಮ್ಮ ಸಂಪ್ರದಾಯಗಳನ್ನು ಅತಿಯಾಗಿ ಆಡಂಬರವಾಗಿ ಮಾಡಬಾರ್ದು. ನಾವು ಏನು ಪೂರ್ವಜರು ನಮಗೆ ದೈವಿಕವಾಗಿ ಏನು ಒಂದು ಪದ್ಧತಿಯನ್ನು ಹಾಕ್ಕೊಟ್ಟರೋ ಆ ಪದ್ಧತಿಯನ್ನು ಆಚರಣೆ ಮಾಡಬೇಕು. ಇಲ್ಲದಿದ್ದರೆ ನಾವು ಪದ್ಧತಿಗಳನ್ನು, ನೇಮ ನಿತ್ಯಗಳನ್ನು ಗಾಳಿಗೆ ತೂರಿದಾಗ ಆಗಬಾರ್ದು, ಈಗ ಮಾಡಬಾರ್ದು, ಮಾಡಿದರೆ ಆಗಬಾರ್ದು ಆಗ್ತದ ಅಂತ ಹೇಳ್ತೇವೆ. ಅದಕ್ಕಾಗಿ ನಾವು ಏನು ಪೂರ್ವಜರು ನಮಗೆ ಒಂದು ಪದ್ಧತಿಗಳನ್ನು ಯಾಕೆ ಹಾಕ್ಕೊಟ್ರು, ಅದರಿಂದ ನಮಗೆ ಒಂದು ಆಯುಷ್ಯ ಹೆಚ್ಚಾಗ್ತದೆ. ಹೆಣ್ಣು ಮಕ್ಕಳು ಹರಸ್ಕೊಂಡು ಅಣ್ಣ ತಮ್ಮಂದರಿಗೆ ರಕ್ಷೆಯನ್ನು ಆ ದಿನ ಶ್ರವಣ ನಕ್ಷತ್ರ ಇದ್ದಾಗ, ಹುಣ್ಣಿಮೆ ದಿವಸ ಶ್ರವಣ ನಕ್ಷತ್ರ ಇದ್ದಾಗ ರಕ್ಷೆಯನ್ನು ಕಟ್ಟಿದರೆ ಆ ರಕ್ಷೆಯಿಂದ ಅಣ್ಣ ತಮ್ಮಂದರಿಗೆ ರಕ್ಷಣೆ ಇರ್ತದ ಅಂಥೇಳಿ. ಅದನ್ನು ಬಿಟ್ಟು ಎಲ್ಲೋ ಕೂತು ಹಾಸಿಗೆ ಮೇಲೆ ಕೂತು ಕಟ್ಟಿಸ್ಕೊಳ್ಳೋದು ಹಾಗೆಲ್ಲ ಮಾಡಬಾರ್ದು. ದೇವರ ಮುಂದೆ ಕೂತ್ಕೊಳ್ಬೇಕು, ದೇವರ ಮುಂದೆ ಒಂದು ಮಣಿ ಹಾಕಿ ಕೂಡಿಸ್ಬೇಕು. ಕೂಡಿಸಿ ಅಣ್ಣ ತಮ್ಮಂದರಿಗೆ ಅರ್ಶ್ ಕುಂಕುಮವನ್ನು ಹಚ್ಕೊಳ್ ನೀವು ಮೊದಲು ಹೆಣ್ಣು ಮಕ್ಕಳು ಅರ್ಶಿನ ಕುಂಕುಮವನ್ನು ಕೆನ್ನೆಗೆ ಅರ್ಶಿನ ಕುಂಕುಮ ಹಚ್ಕೊಂಡು, ಹಣೆಗೆ ಕುಂಕುಮ ಹಚ್ಕೊಂಡು, ನಂತರ ಅಣ್ಣ ತಮ್ಮಂದರಿಗೆ ಹೆಬ್ಬೆರಳಿನಿಂದ ಕುಂಕುಮವನ್ನು ಹಚ್ಚಬೇಕು. ಅಣ್ಣ ತಮ್ಮಂದರಿಗೆ ಕುಂಕುಮವನ್ನು ಹಚ್ಚಿ ಅವರಿಗೆ ರಕ್ಷೆಯನ್ನು ಕಟ್ಟು ಅಂಥೇಳಿ ಒಂದು ಸ್ತೋತ್ರದ ಆ ಸ್ತೋತ್ರವನ್ನು ಹೇಳ್ತೇನೆ. ಆ ಸ್ತೋತ್ರವನ್ನು ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ರಕ್ಷೆಯನ್ನು ಕಟ್ಟಬೇಕು. ಏನ ಬದ್ಧೋ ಬಲಿ ರಾಜ ದಾನವೇಂದ್ರೋ ಮಹಾಬಲಃ ತೇನ ತ್ವಂ ಅವಿಬದ್ನಾಮಿ ರಕ್ಷೆ ಮಾಚಲ ಮಾಚಲ ಅಂಥೇಳಿ. ಅಂದರೆ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ನನ್ನ ಅಣ್ಣ ತಮ್ಮಂದರಿಗೆ ರಕ್ಷಣೆ ನೀಡು ಅಂಥೇಳಿ ಈ ರೀತಿ ಕಟ್ಟಿ ನಂತರ ಅವ್ರಿಗೆ ಸಿಹಿಯನ್ನು ತಿನ್ನಿಸಿ ಆರತಿಯನ್ನು ಮಾಡಬೇಕು. ಆಗ ಇದು ಒಂದು ಪೂರ್ಣವಾಗಿ ರಕ್ಷೆಯನ್ನು ಕಟ್ಟಿದ ಹಾಗೆ ಆಗ್ತದೆ. ನಂತರ ನೀವು ಫೋಟೋಕ್ಕೋಸ್ಕರ ಬೇಕಾದ ಮಾಡ್ಬೋದು. ಆದರೆ ಆ ದಿನ ವಿಶೇಷವಾಗಿ ನಮಗೆ ನೂಲಿರಬೇಕು, ಪ್ಲಾಸ್ಟಿಕ್ಕು ಬೆಳ್ಳಿದು. ಈಗ ಕೆಲವ್ರು ಏನು ಮಾಡ್ತೀರಿ ಅಂದರೆ ಬೆಳ್ಳಿಯಿಂದ ಮಾಡಿರುವಂಥ ರಕ್ಷೆಯನ್ನು ಕಟ್ತೀರಿ. ಅಲ್ಲ, ಯಾವಾಗಲೂ ನೂಲಿರಬೇಕು. ಅದಕ್ಕೆ ಇದಕ್ಕೆ ನೂಲು ಹುಣ್ಣಿಮೆ ಅಂತ ಹೇಳ್ತೇವೆ. ರೇಷ್ಮೆ ನೂಲಾಗಿದ್ದರೆ ಬಹಳ ಶ್ರೇಷ್ಠ ಅಂಥೇಳಿ ಆ ನೂಲನ್ನು ತೆಗೆದುಕೊಂಡು ಬಂದು ದೇವ್ರ ಮುಂದೆ ಇಡಬೇಕು. ಅದೆಲ್ಲ ಬಿಟ್ಟು ಪ್ಲಾಸ್ಟಿಕ್ದು ಕಟ್ಕೊಂಡೆ, ಬೆಳ್ಳಿದು ಕಟ್ಕೊಂಡೆ, ಬಂಗಾರದ ಕಟ್ಕೊಂಡೆ, ಯಾವುದು ಶ್ರೇಷ್ಠವೋ ಅದ್ರ ಮುಂದೆ ನೀವು ಬೆಳ್ಳಿ ಬಂಗಾರ ಎಲ್ಲವೂ ನಗಣ್ಯ ಅಂಥೇಳಿ. ನೂಲಿಗೆ ಬಹಳಷ್ಟು ಮಹತ್ವದ. ಆ ನೂಲು ವರ್ಷದ ತನಕ ನಮ್ಮ ಕೈಯಲ್ಲಿ ಇರಬೇಕು ಅಂಥೇಳಿ. ಇನ್ನು ಹೆಂಡತಿಯರು ಕೂಡ ಗಂಡನಿಗೆ ಕಟ್ಟಬೇಕು ಅಂತ ಹೇಳಿದೆ. ಅದಕ್ಕೆ ಭವಿಷ್ಯ ಪುರಾಣದಲ್ಲಿ ಬರುವ ಹಾಗೆ ರಾಕ್ಷಸರು ರಾಕ್ಷಸರು ದೇವಲೋಕದ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಆಗ ದೇವಾನ್ ದೇವತೆಗಳೆಲ್ಲರೂ ಯುದ್ಧವನ್ನು ಮಾಡಿದಾಗ ಇಂದ್ರ ಎಷ್ಟೇ ಸಲ ಯುದ್ಧವನ್ನು ಮಾಡಿದರೂ ಕೂಡ ಸೋತ್ ಬರ್ತಾ ಇರ್ತಾನೆ. ಆಗ ಋಷಿಮುನಿಗಳು ರಕ್ಷೆಯನ್ನು ಕಟ್ಟುವಂತೆ ಇಂದ್ರನ ಪತ್ನಿಯಾದಂಥ ಶಚಿದೇವಿಗೆ ಹೇಳ್ತಾರೆ. ಆಗ ಶ ಶಚಿದೇವಿ ಈ ಶ್ರಾವಣ ಮಾಸದ ಹುಣ್ಣಿಮೆ ದಿವಸ ವಿಷ್ಣುವಿನ ಸ್ಮರಣೆಯನ್ನು ಮಾಡಿ ಆ ರಕ್ಷೆಯನ್ನು ತಂದು ಇಂದ್ರನ ಕೈಗೆ ಕಟ್ತಾಳೆ. ಯಾವಾಗ ರಕ್ಷೆಯನ್ನು ಕಟ್ಟುತ್ತಾಳೋ ಆಗ ಎಲ್ಲ ರಾಕ್ಷಸರು ಯುದ್ಧದಲ್ಲಿ ಸೋತು ಹೋಗ್ಬಿಡ್ತಾರೆ. ಮತ್ತೆ ಮರಳಿ ತನ್ನ ರಾಜ್ಯವನ್ನು ಪಡಿತಾನೆ. ಅದಕ್ಕಾಗಿ ಇಂದ್ರನಿಗೆ ರಕ್ಷೆಯನ್ನು ಕಟ್ಟಿದ್ರಿಂದ ಮರಳಿ ಸಿಂಹಾಸನವನ್ನು ಪಡೆದ ಅಂಥೇಳಿ ಭವಿಷ್ಯ ಪುರಾಣದಲ್ಲಿ ಕಥೆ ಬರ್ತದೆ. ಅದಕ್ಕಾಗಿ ಅಕ್ಕ ತಂಗಿಯರು ಇಲ್ಲ ಅಂಥೇಳಿ ಬಿಡಬಾರ್ದು. ರಕ್ಷೆಯನ್ನು ಹೆಂಡತಿಯಾದರೂ ತನ್ನ ಗಂಡನಿಗೆ ಎಲ್ಲ ರೀತಿಯಿಂದ ರಕ್ಷೆ ದೊರಕಲಿ ಅಂಥೇಳಿ ಆ ದಿನ ನೂಲನ್ನು ಕಟ್ಟಬೇಕು. ಇನ್ನು ಯಾವ ಸಮಯದಲ್ಲಿ ಕಟ್ಟಿದರೆ ಶ್ರೇಷ್ಠ, ಸತ್ಯನಾರಾಯಣ ಪೂಜೆಗೆ ಸಮಯವನ್ನು ಕೂಡ ಹೇಳ್ತೀನಿ ಬರ್ರಿ. ಅಷ್ಟೇ ಅಲ್ಲ, ಇನ್ನು ವರಮಹಾಲಕ್ಷ್ಮಿ ಪೂಜಾ ವಿಸರ್ಜನೆಯನ್ನು ಶನಿವಾರ ದಿವಸ ಮಾಡ್ಲಿಕ್ಕೆ ಹೋಗಬೇಡ್ರಿ. ಹುಣ್ಣಿಮೆ ಇರ್ತದ, ತುಂಬಿದ ಹುಣ್ಣಿಮೆ, ಅದು ಸೌಭಾಗ್ಯ ಯೋಗದಲ್ಲಿ ಬಂದದ. ಅದಕ್ಕಾಗಿ ಹುಣ್ಣಿಮೆ ದಿವಸ ಯಾರೂ ವಿಸರ್ಜನವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಅದಕ್ಕಾಗಿ ಇನ್ನು ವಿಸರ್ಜನೆಗೆ ಸಮಯವನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ, ರಕ್ಷಾ ಕಟ್ಟಲಿಕ್ಕೆ ಸಮಯವನ್ನು ಹೇಳ್ತೀನಿ, ಸತ್ಯನಾರಾಯಣ ಪೂಜೆಗೆ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಇನ್ನು ವರಮಹಾಲಕ್ಷ್ಮಿ ಪೂಜಾ ವಿಸರ್ಜನೆಯನ್ನು ರವಿವಾರ ದಿವಸ ಬೆಳಗ್ಗೆ ಮಾಡ್ಲಿಕ್ಕೆ ಬರ್ತದೆ, ಅಥವಾ ನೀವು ಬೆಳಗ್ಗೆ ಮಾಡಲಿಕ್ಕಾಗದೇ ಇದ್ದರೆ ಸಾಯಂಕಾಲ ಕೂಡ ನೀವು ಮಾಡ್ಬೋದು. ಎರಡೂ ಸಮಯವನ್ನು ನಿಮ್ಗೆ ಹೇಳ್ತೀನಿ, ನಿಮ್ಗೆ ಅನುಕೂಲ ಆದಾಗ ಮಾಡ್ಬೋದು. ಯಾಕಂದರೆ ಶನಿವಾರ ಸಾಯಂಕಾಲ ಮಾಡಬೇಕಾಗ್ತದೆ, ಆದರೆ ಸಾಯಂಕಾಲ ಹುಣ್ಣಿಮೆ ಇರೋದ್ರಿಂದ, ಸೌಭಾಗ್ಯ ಯೋಗದಲ್ಲಿ ಹುಣ್ಣಿಮೆ ಬಂದಿದ್ರೋ ಬಂದಿರೋದ್ರಿಂದ ಕಲಶವನ್ನು ಕದ ಕದಲಿಸ್ಲಿಕ್ಕೆ ಹೋಗಬೇಡ್ರಿ, ವಿಸರ್ಜನೆಯನ್ನು ಮಾಡಬೇಡ್ರಿ. ಮುಂದೆ ರವಿವಾರ ಬೆಳಗ್ಗೆ ಅಥವಾ ರವಿವಾರ ಸಾಯಂಕಾಲ ಸಮಯವನ್ನು ಹೇಳ್ತೀನಿ, ಆ ಸಮಯದಲ್ಲಿ ಮಾಡಿರಿ. ಮೊದಲನೇದಾಗಿ ಆ ದಿನ ರಾಹುಕಾಲ ಹತ್ತು ಗಂಟೆ ಐವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷ. ಈ ಸಮಯದಲ್ಲಿ ರಕ್ಷಾಬಂಧನ ಆಗಿರ್ಬೋದು, ಪೂಜೆಯನ್ನು ಮಾಡೋದಾಗಲಿ ಮಾಡಬೇಡ್ರಿ. ಇನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಶ್ರೇಷ್ಠ ಅಂತ ಹೇಳ್ತೀವಿ. ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಐದು ಗಂಟೆ ಹದಿನೆಂಟು ನಿಮಿಷ ಇದು ಒಳ್ಳೆಯದು. ಇನ್ನು ಪೂಜೆಗಾಗಿರ್ಬೋದು ಅಥವಾ ರಕ್ಷಾಬಂಧನಕ್ಕಾಗಿರ್ಬೋದು ವಿಶೇಷ ಮುಹೂರ್ತ ಅಮೃತಕಾಲ ಅಂತ ಹೇಳ್ತೀವಿ. ಏಳು ಗಂಟೆ ಐವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಾಲ್ಕು ನಿಮಿಷವರೆಗೆ ಬಹಳಷ್ಟು ಒಳ್ಳೆಯ ಮುಹೂರ್ತಗಳು ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ವಿಶೇಷವಾಗಿ ಈ ಮುಹೂರ್ತವನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಬೋದು. ಇನ್ನು ಎರಡನೇ ಮುಹೂರ್ತ ಎಂಟು ಗಂಟೆ ನಲವತ್ತೈದು ನಿಮಿಷದಿಂದ ಹತ್ತು ಗಂಟೆ ನಲವತ್ತೈದು ನಿಮಿಷ, ಇದು ಕೂಡ ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ತೀನಿ. ಯಾಕಂದರೆ ವಿಶೇಷವಾಗಿ ನಮಗೆ ಕನ್ಯಾ ಲಗ್ನ ಪ್ರಾಪ್ತಿಯಾಗ್ಲಿರ್ತದ. ಕನ್ಯಾ ಲಗ್ನಕ್ಕೆ ಹುಣ್ಣಿಮೆ ದಿವಸ ಬಹಳಷ್ಟು ಮಹತ್ವದ. ಯಾಕಂದರೆ ಶ್ರವಣ ನಕ್ಷತ್ರ ಸಾಕ್ಷಾತ್ ವಿಷ್ಣು ದೇವರು ಅಧಿಪತಿ ಅಂತ ಹೇಳ್ತೀವಿ. ಆ ದಿನ ಕನ್ಯಾ ಲಗ್ನಕ್ಕೆ ಅಧಿಪತಿ ಬುಧ, ಬುಧನ ಆರಾಧ್ಯ ದೈವ ಅಂತ ಹೇಳ್ತೀವಿ ವಿಷ್ಣು ದೇವರು. ಹೀಗಾಗಿ ಬಹಳಷ್ಟು ವಿಶೇಷತೆಯನ್ನು ಪಡೀತದ ಕನ್ಯಾ ಲಗ್ನ.
ಇನ್ನು ನಿಮಗೆ ಬೆಳಗ್ಗೆ ಕಟ್ಟಲಿಕ್ಕೆ ಆಗದೇ ಇದ್ದರೆ ಸಾಯಂಕಾಲ ಕೂಡ ಒಂದು ಸಮಯವನ್ನು ಕೊಡ್ತೀನಿ, ಅದು ಕೂಡ ಬಹಳಷ್ಟು ಒಳ್ಳೆಯ ಯೋಗಗಳನ್ನ ಪ್ರಾಪ್ತಿಯಾಗ್ತಾ ಇದೆ. ಐದು ಗಂಟೆ ಐದು ನಿಮಿಷದಿಂದ ಏಳು ಗಂಟೆ ಎರಡು ನಿಮಿಷ, ಅದು ಕೂಡ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಮಕರ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಆ ದಿನಕ್ಕೆ ನಮಗೆ ಉತ್ತರ ದಿಕ್ಕು ಬಹಳಷ್ಟು ಒಳ್ಳೆಯದು. ಹುಣ್ಣಿಮೆ ದಿವಸ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜೆ ಮಾಡೋದಾಗಲಿ, ಉತ್ತರ ದಿಕ್ಕಿಗೆ ಮುಖ ಮಾಡಿ ರಾಖಿಯನ್ನು ಕಟ್ಟೋದಾಗಲಿ ಮಾಡಿರಿ. ಶ್ಲೋಕ ಕೂಡ ಹೇಳ್ಕೊಟ್ಟೇನಿ. ಸರಿಯಾಗಿ ಅಣ್ಣ ತಮ್ಮಂದರಿಗೆ ಅಥವಾ ನಿಮ್ಮ ಪತಿದೇವರಿಗೆ ನೀವು ಕಟ್ಟೋದಿದ್ದರೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾ ಶ್ಲೋಕವನ್ನು ಹೇಳೇನಲ್ಲ, ಆ ಶ್ಲೋಕವನ್ನು ಕೇಳಿ ನೀವು ರಾಖಿಯನ್ನು ಕಟ್ಟ್ರಿ, ಅಂದರೆ ರಕ್ಷೆಯನ್ನು ಕಟ್ಟ್ರಿ, ನಂತರ ಸಿಹಿಯನ್ನು ತಿನ್ನಿಸಿ ಆರತಿಯನ್ನು ಮಾಡಿರಿ. ಈ ರೀತಿಯಾಗಿ ಸರಿಯಾದ ಪದ್ಧತಿಯಲ್ಲಿ ನಾವು ಆ ಹಬ್ಬಗಳ ಆಚರಣೆಯನ್ನು ಮಾಡ್ತಾ ಹೋದಾಗ ಆ ಹಬ್ಬದ ಎಲ್ಲ ಪೂರ್ಣ ಫಲಗಳು ನಮಗೆ ಪ್ರಾಪ್ತಿಯಾಗ್ತದೆ. ಹುಣ್ಣಿಮೆ ದಿವಸ ಸೌಭಾಗ್ಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕಾಗಿ ಆ ದಿನ ವಿಶೇಷವಾಗಿ ನೀವು ಅದರ ಎಲ್ಲ ಉತ್ತಮ ಫಲಗಳನ್ನು ಪಡಿಬೇಕು ಅನ್ನೋ ದೃಷ್ಟಿಯಿಂದಲೇ ಈ ವಿಷಯವನ್ನು ಹೇಳ್ಕೊಡ್ತಾ ಇದ್ದೀನಿ. ಇನ್ನು ಈಗಾಗಲೇ ಸರಳವಾಗಿ ಸತ್ಯನಾರಾಯಣ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ನಾನು ವಿಡಿಯೋ ಮಾಡಿ ಹಾಕೇನಿ. ಆ ವಿಡಿಯೋನ ನೋಡ್ರಿ, ಸಂಕಲ್ಪ ಸಹಿತ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಈ ರೀತಿಯಾಗಿ ಹುಣ್ಣಿಮೆ ವಿಶೇಷತೆಯನ್ನು ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.